ಅಲ್ಲಿ ಪ್ರಗಣಿ ಅವರ ಜೊತೆಗೂಡಿ ಒಂದು ಟ್ರಸ್ಟ್ ಅನ್ನೋ ಸಂ ಮಾಡಿ ಬಂದು ಅಲ್ಲ ಬಂದು ಅವರು ಹೆಲ್ತ್ ಅಂಡ್ ಎಜುಕೇಶನ್ ಬಗ್ಗೆ ಹೆಚ್ಚು ಆಸಕ್ತಿ ಮತ್ತೆ ಹೆಣ್ಮಕ್ಕಳ ಸಬಲೀಕರಣದ ಬಗ್ಗೆ ಕೂಡ ಆಲೋಚನೆ ಮಾಡಿದ್ರು ಅನೇಕ ಜನ ಹೇಳಿ ಹೆಣ್ಮಕ್ಳಿಗೆ ಕೃಷ್ಣ ಮೂಲಭೂತ ಸೌಕರ್ಯಗಳನ್ನ ಇಲ್ಲಿ ಕೊಡಬೇಕು ಅಂತಕ್ಕಂಥ ಆಲೋಚನೆ ಇಟ್ಕೊಂಡು ಕೆ ಆರ್ ಎಸ್ ಫೌಂಡೇಶನ್ ಟ್ರಸ್ಟ್ ಅವರ ಪತಿಯವರಾದಂಥ ಡಾಕ್ಟರ್ ಭರತ್ ರಾಜಣ್ಣವರು ಬಂದು ಹೇಳಿ ರಾಜಣ್ಣ ಅವರು ಬಂದು ಇವತ್ತು ಈ ಕಾರ್ಯಕ್ರಮಗಳನ್ನೆಲ್ಲ ಮಾಡ್ತಾ ಇದ್ದಾರೆ ಅವರಿಗೆ ಪೂರಕವಾಗಿ ಅವ್ರ ಜೊತೆ ನಿಂತ್ಕೊಂಡು ಒಂದು ಸಹಕಾರವನ್ನು ಕೊಡ್ತಾ ಇದ್ದೇವೆ ಇದೊಂದು ಎಲ್ರಿಗೂ ಕೂಡ ಒಂದು ಚಿಂತನಾಶೀಲವಾದಂಥ ಕಾರ್ಯಕ್ರಮ ಇದು ಎಲ್ಲರೂ ಎಲ್ರಿಗೂ ಸ್ಫೂರ್ತಿದಾಯಕವಾಗಿರ್ತಕ್ಕಂಥ ಕಾರ್ಯಕ್ರಮ ಇದು ಈ ರೀತಿ ಯಾರು ನಮ್ಮ ಹುಟ್ಟೂರನ್ನ ಮೇಲೆ ಅಭಿಮಾನ ಇಟ್ಕೊಂಡು ಬೇರೆ ಕಡೆ ಹೋಗಿ ಅವರು ಸಂಪಾದನೆ ಮಾಡ್ತಾರಲ್ಲ ಅಂಥವರೆಲ್ಲ ಬಂದು ಅವರವ್ರ ಗ್ರಾಮ ಅಭಿವೃದ್ಧಿ ಮಾಡಿದ್ರೆ ಬಹುಶಃ ನಮ್ಮ ದಿನೇಶ್ ಗುಡ್ಡ ಸಾಹೇಬ್ರು ಹೇಳ್ದಂಗೆ ಈ ಒಂದು ದೇಶ ಎಲ್ಲಿಗೂ ಹೋಗ್ಬಿಡ್ತಾರೆ ಇರ್ತಕ್ಕಂಥವ್ರು ಬಂದು ಅವರು ಸಂಪಾದನೆ ಮಾಡಿದಂತ ಹಣದಲ್ಲಿ ತನ್ನ ಹುಟ್ಟೂರಿಗೆ ಸಹಕಾರವನ್ನು ಕೊಟ್ಟರೆ ಬಹುಶಃ ಈ ದೇಶ ಅಭಿವೃದ್ಧಿ ಆಗ್ತದೆ ಅಂತಕ್ಕಂಥದನ್ನ ನಮ್ಮ ಮಾನ್ಯ ಆರೋಗ್ಯ ಸಚಿವರು ಕೂಡ ಬಂದಿದ್ರು ಇಲ್ಲಿಗೆ ನಮ್ಮ ಕರೆಗೆ ಹೋಗ್ಬಿಟ್ಟು ಇದರ ಒಂದು ಉದ್ಘಾಟನೆಯನ್ನು ಮಾಡ್ಲಿಕ್ಕೆ ಬಂದಿದ್ರು ಮಾಡಿ ಅವರು ಕೂಡ ಹೇಳ್ಬಿಟ್ಟು ಅವರು ಭಾಷಣವನ್ನು ಮಾಡಿ ಹೋಗಿದ್ದಾರೆ ಅದರಿಂದ ಇದೊಂದು ಸ್ಮರಿಸ್ತಕ್ಕಂಥ ದಿವಸ ಇದು ನನ್ನ ಸ್ಫೂರ್ತೀವಿ ನಿರೀಕ್ಷೆ ನಮ್ಮ ತಾಲೂಕು ತಾಲೂಕಿಗೆ ನಲವತ್ತು ಕೋಟಿ ವೆಚ್ಚದಲ್ಲಿ ಒಂದು ಆಸ್ಪತ್ರೆಯನ್ನು ಕೊಡ್ಲಿಕ್ಕೆ ಅಯವ್ಯಯದಲ್ಲಿ ಸೇರಿಸಿದೀನಿ ಮಂತ್ರಿಗಳು ಹೇಳಿದ್ದಾರೆ ಕಾಂಗ್ರೆಸ್ ಸರ್ಕಾರದಲ್ಲಿ ಅಧಿಕಾರಿಗಳಿಗೆ ರಕ್ಷಣೆ ಇಲ್ಲ ಅಂತ ಬಿಜೆಪಿ ಪ್ರತಿಭಟನೆಯನ್ನು ಮಾಡ್ತಾ ಇದ್ದಾರೆ ಒಂದ್ ಕಡೆ ಆತ್ಮಹತ್ಯೆ ಮತ್ತೆ ಅಧಿಕಾರಿಗಳಿಗೆ ಬೆದರಿಕೆ ಆಗ್ತಾ ಕಾಂಗ್ರೆಸ್ ಈಗ ವಿರೋಧ ಪಕ್ಷದವರು ನಮ್ಮ ನಮ್ಮ ಆಡಳಿತ ಹೋಗ್ಲಕ್ಕ ಎಲ್ಲ ಕಡೆ ಎಲ್ಲ ಸಂದರ್ಭದಲ್ಲೂ ಸಣ್ಣ ಪುಟ್ಟ ಘಟನೆಗಳು ಆಗ್ತವೆ ಆ ಘಟನೆಗಳನ್ನೇ ವೈಭವೀಕರಣ ಮಾಡ್ತಕ್ಕಂಥದ್ದು ಸೂಕ್ತ ಅಲ್ಲ ನೀವು ಕೇಳ್ತಾ ಇರ್ತಕ್ಕಂಥದ್ದು ಭದ್ರಾವತಿ ವಿಚಾರದಲ್ಲಿ ನೀವು ಶಂಕರ್ ಸಂಗ್ರೇಶ್ ಅವರ ಪುತ್ರ ವಿಚಾರದಲ್ಲಿ ಕೇಳ್ತಾ ಇರ್ತಕ್ಕಂಥದ್ದು ಎಲ್ಲಾ ಕಾಲದಲ್ಲೂ ಇಂಥ ಆಗಿದಾವೆ ಬಟ್ ಅವರು ಅಲ್ಲಗಳಿದ್ದಾರೆ ನಾನು ನನ್ನ ಮಗ ಅದನ್ನ ಮಾಡಿಲ್ಲ ಅಂತೇಳಿ ನಾನು ನಿಮ್ಮ ಮಾಧ್ಯಮಗಳ ಮುಖಾಂತರ ನೋಡಿದೆ ಆದ್ರೆ ಎಲ್ಲಾ ಕಾಲದಲ್ಲೂ ನಡೆದಿದ್ದಾವೆ ಇಂಥ ಘಟನೆಗಳು ಏನು ಏನ್ ಬಿಜೆಪಿಯವರು ಸತ್ಯಾಧೀಶದಲ್ಲ ಅವರು ಅವ್ರ ಕಾಲದಲ್ಲೂ ಕೂಡ ನಡೆದಿದೆ ಇದನ್ನೇ ಘಟನೆ ಇಟ್ಕೊಂಡ್ಬಿಟ್ಟು ಏನು ಅಧಿಕಾರಿಗಳ ಮೇಲೆ ದೌರ್ಜನ್ಯ ಅಂತ ಹೇಳ್ತಕ್ಕಂಥ ದೃಷ್ಟುಕ್ತ ಅಂತ ಹೇಳಿ ಬಿಜೆಪಿಯವರ ಆಲೋಚನೆ ಮಾಡಿ ಪೊಲೀಸ್ ಯಾಕಂದ್ರೆ ಮೈಸೂರು ಘಟನೆ ರಾಜಣ್ಣವ್ರು ಹೇಳಿದ್ರೆ ಪೊಲೀಸ್ನವ್ರೆ ತಪ್ಪು ಅದರಲ್ಲಿ ಆರ್ ಎಸ್ ಎಸ್ ಕಾರ್ಯಕರ್ತನ ತಗೊಂಡು ಅಲ್ಪಸಂಖ್ಯಾತಿರ್ತಕ್ಕಂಥ ಜಾಗದಲ್ಲಿ ಇಡಬಾರದಾಗಿತ್ತು ಅಂತಕ್ಕಂಥ ವಿಚಾರ ಇರ್ತಕ್ಕಂಥದ್ದು ಹೇಳಿಕೆ ಸರಿಯಾಗಿ ಯಾರ್ಯಾರನ್ನ ಯಾವ ಸಂದರ್ಭದಲ್ಲಿ ಎಲ್ಲೆಲ್ಲಿ ಇಡಬೇಕು ಅಂತಕ್ಕಂಥ ಆಲೋಚನೆ ಪೊಲೀಸ್ವ್ರಿಗೆ ಇರಬೇಕು ಬುದ್ಧಿವಂತರು ಕೂಡ ಪೊಲೀಸ್ನವ್ರಿಗೆ ಇರಬೇಕು ಸಣ್ಣ ಪುಟ್ಟ ಘಟನೆಗಳು ಆಗ್ತವೆ ಅದನ್ನು ಸರಿಪಡಿಸ್ತಕ್ಕಂಥ ಶಕ್ತಿ ಕಾಂಗ್ರೆಸ್ ಪಕ್ಷಕ್ಕಿದೆ ನಮ್ಮ ಮುಖ್ಯಮಂತ್ರಿಗಳಿಗೆ ಗೃಹ ಮಂತ್ರಿಗಳಿಗೆ ಅದು ಮಾಡ್ತಾರೆ ಕಾಂಗ್ರೆಸ್ ಸರ್ಕಾರದ ಅವಧಿಯಲ್ಲಿ ಪೊಲೀಸ್ ಸ್ಟೇಷನ್ಗೆ ರಕ್ಷಣೆ ಕೊಡುವಂತ ಸಂದರ್ಭ ಬಂದಿದೆ ಅಂತ ವಿರೋಧಿಗಳು ಅದನ್ನ ಹೇಳಲೇಬೇಕಲ್ಲ ಇನ್ನೇನು ಅವ್ರಿಗೆ ಹೋಗ್ಲಕ್ಕಾಗ್ತದೆ ಅದನ್ನು ಹೇಳಿದ್ದಾರೆ ಅವ್ರು ಹೇಳ್ಕೊಂಡು ಹೋಗಿ ಆದ್ರೂ ಕೂಡ ಏನು ಆ ರೀತಿ ಅವ್ರು ಹೇಳಿದಂತ ರೀತಿಯಲ್ಲಿ ಯಾವುದೇ ದುರುಪಯೋಗ ಆಗಲಿ ಅಥವಾ ಯಾವುದೇ ಆಡಳಿತ ಅಂತ ಕುಸಿತ ಆಗ್ತಕ್ಕಂಥದ್ದಲ್ಲಿ ಯಾವುದು ಏನಿಲ್ಲ ಸಣ್ಣ ಪುಟ್ಟ ಘಟನೆಗಳು ನಮಗೆ ಗಮನಕ್ಕೆ ಬರದಂತ ರೀತಿಯಲ್ಲಿ ಸರ್ಕಾರಕ್ಕೆ ಗಮನಕ್ಕೆ ಬರದಂತ ರೀತಿಯಲ್ಲಿ ಆಗ್ತವೆ ಅದನ್ನ ಸರಿಪಡಿಸ್ತಕ್ಕಂಥ ಶಕ್ತಿ ನಮ್ಮ ಗೃಹ ಮಂತ್ರಿಗಳಿಗೂ ಇದೆ ನಮ್ಮ ಸರ್ಕಾರ ಇಲ್ಲ ನೀವೇ ವ್ಯಾಖ್ಯಾನಿಸ್ತೀರಿ ಸರ್ ಈಗ ಕಲ್ಲು ಹೋರಾಟ ನಡೆದ ಪೊಲೀಸ್ ಠಾಣೆ ಮೇಲೆ ನೀವು ಹೇಗೆ ವ್ಯಾಖ್ಯಾನ ಮಾಡ್ತೀರಿ ಅದನ್ನ ಸರಿಯಾದ ರೀತಿಯಲ್ಲಿ ಇನ್ನೂ ಅರ್ಥ ಮಾಡ್ಕೊಂಡು ಸರಿಯಾದ ವೀಕ್ಷಣೆ ಮಾಡಿ ಅರ್ಥ ಮಾಡ್ಕೊಂಡು ಆಮೇಲೆ ಅದ್ರ ಬಗ್ಗೆ ಮಾಡಿ ಸುಮ್ಮನೆ ಮಾತಾಡೋದ್ರಿಂದ ಗೊಲ್ಲ ಸೃಷ್ಟಿ ಕಾಂಗ್ರೆಸ್ ಪಕ್ಷದಲ್ಲಿ ಹಲವು ಬಾರಿ ಅಭಿವೃದ್ಧಿ ಕೆಲಸ ಕಾರ್ಮಿಕ ಪ್ರಸ್ತಾವನೆ ಕೂಡ ಇನ್ನೊಂದು ವರ್ಷ ಆಗ್ತಾರೆ ನೀವೇ ಎಲ್ಲ ಬರ್ತೀರಾ ನಿನ್ನೆ ಮಾಡ್ತೀರಾ ಯಾವ ರೀತಿ ಸ್ಪರ್ಧೆ ಸಿಕ್ಕಿದೆ ಯಾವ ರೀತಿ ಅಭಿವೃದ್ಧಿ ಆಗಿದೆ ಅಂದ್ರೆ ಇನ್ನೊಂದು ವರ್ಷ ಅವಕಾಶ ಸೊ ಇನ್ನೂ ಕೂಡ ಕಾಂಗ್ರೆಸ್ ಪಕ್ಷದಲ್ಲಿ ಅಸಮಧಾನ ಮುಂದುವರೆತಿದೆ ಅಂತೇಳಿ ಇನ್ನು ಸಚಿವರೆಲ್ಲ ಕೂಡ ದೆಹಲಿಯಲ್ಲಿ ಬಿಜೆಪಿ ಪಕ್ಷದ ಸಮಾಧಾನ ಇದೆಯಾ ವಿರೋಧ ಪಕ್ಷದ ಸಮಾಧಾನವಾಗಿದ್ದಾರ ಎಲ್ಲ ನೋಡ್ರಿ ಎಲ್ಲ ಪಕ್ಷಗಳು ಕೂಡ ಸಮಾಧಾನ ಅಸಮಾಧಾನ ಇದ್ದಂತಂದ್ರೆ ಅದ್ರ ಕಾಂಗ್ರೆಸ್ ಏನು ವರ್ಕ್ ಸಣ್ಣ ಪುಟ್ಟ ವ್ಯತ್ಯಾಸಗಳು ಇರ್ತಾರೆ ಅದನ್ನ ಸರಿಪಡಿಸ್ಕೊಂಡು ಹೋಗ್ಲಿಕ್ಕೆ ಶಕ್ತಿಯುತವಾದಂತ ಹೈಕಮಾಂಡ್ ಇದೆ ಸಭೆಗಳನ್ನ ಹೇಳಿದ ಅಧ್ಯಕ್ಷ ಬದಲಾವಣೆ ಮಾಡ್ಬೇಕು ನೀವು ಮಾಧ್ಯಮದವ್ರು ಹೇಳ್ತಾರ ಮಾಧ್ಯಮದವ್ರ ಮುಂದೆ ಅವ್ರ ಬಂದು ಸಂದೇಶ್ ಜಾರಕಿಹೊಳಿ ಹೇಳಿದ್ರ ಮಾಧ್ಯಮದವ್ರ ಮುಂದೆ ಅವರು ಪ್ರಶ್ನೆ ಮಾಡಿ ಹೇಳಿದಾರ ಈ ಮಾತನ್ನ ಕ್ಷಮಿಸಬೇಕು ನಾನು ಕೇಳಿದ್ರೆ ನಾನು ಕೇಳ್ತಾ ಇರ್ತಕ್ಕಂಥದ್ದು ಸತೀಶ್ ಜಾರಕಿಹೊಳಿ ಅವ್ರ ಏನಾದ್ರು ಅಧ್ಯಕ್ಷರು ಬದಲಾವಣೆ ಆಗ್ಬೇಕು ಎಲ್ಲರೂ ಪ್ರಸ್ತಾಪ ಮಾಡಿದ್ದಾರೆ ಸೂಕ್ತ ಸಮಯ ಬಂದಾಗ ಬದಲಾವಣೆ ಆಗ್ತದೆ ಸೂಕ್ತ ಸಮಯ ಬಂದಾಗ ಹಾಗೆ ಆಗ್ಬೇಕಲ್ವಾ ಸೂಕ್ತ ಸಮಯ ಬಂದಾಗ ಆಯ್ತದೆ ಈಗ್ಲೇ ಆಗ್ಲಿಲ್ಲ ಅಂತ ಹೇಳ ಸೂಕ್ತ ಸಮಯ ಬಂದಾಗ ಎಲ್ಲಾ ಬದಲಾವಣೆಗಳು ಆಗ್ತವೆ ಬದಲಾವಣೆ ಜಗದ ನಿಯಮ ಅದರಂತೆ ಬದಲಾವಣೆಗಳು ಆಗ್ತವೆ ನಾಳೆನೇ ಆಗ್ಬೇಕು ಅಂತ ಏನ್ ಹೇಳಿಲ್ವಲ್ಲ ನೀವು ಅದಕ್ಕೆ ಉಪಕಾರ ಸೌರಿ ಚೆನ್ನಾಗಿ ಅದನ್ನ ಜನಗಳ ಹುಟ್ಟಿಸ್ತೀರ ಖರ್ಗೆ ಅವರು ಒಂದು ಇಂಟ್ ಕೊಟ್ಟಿದ್ದಾರೆ ಬದಲಾವಣೆ ಮಾಡ್ಕೊಂಡು ಮುಂದೆ ರಾಜ್ಯಗಳು ಹಾಗೆ ಮುಂದೆ ಉರಿಯುತ್ತೆ ಅದು ಅಂತ ದೊಡ್ಡವರು ಹೈಕಮಾಂಡು ಅವರೇ ಈ ರಾಷ್ಟ್ರೀಯ ಅಧ್ಯಕ್ಷರು ಅವ್ರು ಹೇಳ್ತಕ್ಕಂಥದ್ದೇ ಫೈನಲ್ ಅವ್ರು ಹೇಳಿದ್ರೆ ಆಗ್ಬೋದು ಅವರೇ ಅದಕ್ಕೆ ಉತ್ತರ ಕೊಡ್ಬೇಕಾದ್ರೆ ನಮ್ಮಂತ ಉತ್ತರ ಕೊಡ್ಲಿಕ್ಕೆ ಸಾಧ್ಯ ಸಂಪೂರ್ಣ ಪುನರ್ವಚನೆ ಹೈಕಮಾಂಡ್ ನನ್ ಕೇಳಿದ್ರೆ ಎಲ್ಲಿ ಆಕಾಂಕ್ಷಿ ಇದ್ದೀನಿ ಅಷ್ಟೇ ಎಲ್ಲಿ ಹೋದ್ರಿ ಹೈಕಮಾಂಡ್ ಅವ್ರನ್ನ ಕೇಳ್ಬೇಕು ನೀವು ಮುಖ್ಯಮಂತ್ರಿಗಳನ್ನ ಕೇಳ್ಬೇಕು ಮತ್ತೆ ಹೈಕಮಾಂಡ್ ಕೇಳ್ಬೇಕು ನಾನು ನನ್ ಕೇಳಿದ ಪ್ರಶ್ನೆ ಸೂಚನೆ ಸಿಕ್ಕಿದ್ಯಾ ಅಂತ ಏನ್ ಸೂಚನೆ ಏನ್ ಅದೇನ್ ಕಲ್ಸದಲ್ ಬರ್ತದ ಅದು ಅದ್ ಬಹಳ ಸಂದರ್ಭದಲ್ಲಿ ಹೇಳ್ತಾರೆ ಚರ್ಚೆಗಳು ಆಗ್ತಾ ಇರ್ತದೆ ಬೆಳವಣಿಗೆಗಳ ಬಗ್ಗೆ ಚರ್ಚೆಗಳು ಆಗ್ತಾ ಚರ್ಚೆಗಳು ಆಗ್ತಾ ಇದ್ದಾವೆ ಅಂದ್ರೆ ಸೂಕ್ತ ಸಂದರ್ಭದಲ್ಲಿ ಹೈಕಮಾಂಡ್ ಮತ್ತೆ ಮುಖ್ಯಮಂತ್ರಿಗಳು ಹಿರಿಯ ನಾಯಕರೆಲ್ಲ ಸೇರಿ ತೀರ್ಮಾನ ಮಾಡ್ತಾರೆ ಯಾವಾಗ ಆಗ್ಬೋದು ಸರ್ ನಿಮ್ ಪ್ರಕಾರ ಸಂಪುಟ ಶೀಘ್ರದಲ್ಲಿ ಆಗ್ಲಿ ಅಂತ ಆಸೆ ಪಡ್ತೀವಿ ಹೆಚ್ಚಿನ ವಿಡಿಯೋಗಳಿಗೆ ಪ್ರತಿಧ್ವನಿ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ